Tumakuru ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಹೋಬಳಿಯ ನೇರ್ಲೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ.ಅಪ್ಪೇನಹಳ್ಳಿ ಗ್ರಾಮದ ಕರಿರೊಪ್ಪದಲ್ಲಿದ್ದ 17 ಕುರಿಗಳು ಸಿಡಿಲು ಬಡಿದು ಸಾವನ್ನಪ್ಪಿರುವ ಘಟನೆ ನಿನ್ನೆ ಬೆಳಗಿನ ಜಾವ ನಡೆದಿದೆ.
ನಮ್ಮ ಇವ್ರು ಬೇರೆ ಬರಬೇಕು.
ಒಂಚೂರು ಜಾಗನೇ ಇದಾಗಿಲ್ಲ.
ಏ ವರೇಶ್ ಶಿವಣ್ಣ.
ಕೆ.ಅಪ್ಪೇನಹಳ್ಳಿ ಗ್ರಾಮದ ಕುರಿಗಾಹಿ ಜೋಗಣ್ಣ ಎಂಬುವರಿಗೆ ಸೇರಿದ ಕುರಿಗಳು ಸಿಡಿಲು ಬಡಿದ ಸಮಯದಲ್ಲಿ ಅದೇ ಕುರಿರೊಪ್ಪದಲ್ಲಿ ಕುರಿಗಾಹಿ ಜೋಗಣ್ಣನೂ ಸಹ ಮಲಗಿದ್ದರು. ಆದರೆ ಅವರಿಗೆ ಯಾವುದೇ ಪ್ರಾಣಹಾನಿ ಆಗಿಲ್ಲ. ರೈತರು ಹಾಗೂ ಕುರಿಗಾಹಿಗಳು ಮಳೆಗಾಲದ ಸಂದರ್ಭದಲ್ಲಿ ಸಿಡಿಲಿನಿಂದ ರಕ್ಷಣೆ ಪಡೆಯಲು ಮುಂಜಾಗ್ರತಾ ಕ್ರಮ ವಹಿಸಬೇಕಾಗಿದೆ. ಮಳೆ ಹಾಗೂ ಸಿಡಿಲು ಬೀಳುವ ಸಂದರ್ಭದಲ್ಲಿ ಹೊರವಲಯದಲ್ಲಿರುವ ಹೆಚ್ಚಿನ ಜಾಗೃತಿಯಿಂದ ಇರುವುದು ಒಳಿತಾಗಿದೆ. ಇನ್ನು ಈ ಕುರಿತಂತೆ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಕುರಿಗಳ ಸಾವಿನ ಹಿನ್ನೆಲೆಯಲ್ಲಿ ಕುರಿಗಾಹಿಗಳಿಗೆ ಪರಿಹಾರಕ್ಕಾಗಿ ಮನವಿಯನ್ನ ಸಹ ಮಾಡಲಾಗಿದೆ. Babu Khan, 9 Live News, Tumakuru.